Hi, welcome to my channel Jaya Beyond. ನಾನು ಮಕ್ಕಳಿಗೆ ಸಂಬಂಧಪಟ್ಟಂಗೆ ನಾನು ಚಿಕ್ಕ ನಾನು ಚಿಕ್ಕವಳಿದ್ದಾಗಿಂದ ಹಿಡಿದು ನನ್ನ ಮಕ್ಕಳು ದೊಡ್ಡವರಾಗೋವರೆಗೂ ಇಲ್ಲಿಯವರೆಗೂ ನಾನು ನೋಡಿದಂಥ ಮಕ್ಕಳಿಗೆ ಸಂಬಂಧಪಟ್ಟಂಗೆ ನಾನು ನೋಡಿದಂಥ ಅನಾಹುತಗಳನ್ನ, ಕೆಲವು ಇನ್ಸಿಡೆಂಟ್ಸ್ಗಳನ್ನ ನಿಮಗೆ ಈ ವಿಡಿಯೋನಲ್ಲಿ ಹೇಳ್ತಾ ನಾನು ಮಕ್ಕಳನ್ನ ಎಲ್ಲೆಲ್ಲಿ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋನಲ್ಲಿ ಹೇಳ್ತೀನಿ. ಮಕ್ಕಳಿಗೆ ಸಂಬಂಧಪಟ್ಟಂಗೆ ಎಷ್ಟೇ ಕಣ್ಣಿದ್ರೂ ಸಾಲಲ್ಲ ಅಂತಾರೆ. ನಮ್ಮ ಕಣ್ಣೆದುರಿಗೆ ಎಷ್ಟೋ ಅನಾಹುತಗಳಾಗ್ತವೆ ಅಂದರೆ ನಾವು ಎಷ್ಟು ಕೇರ್ಫುಲ್ ಆಗಿದ್ರೂ ಎಷ್ಟೋ ಅನಾಹುತಗಳಾಗ್ತವೆ. ಆದರೆ ಆದಷ್ಟು ಕೇರ್ಫುಲ್ ಆಗಿದ್ದರೆ ಎಷ್ಟೋ ಅನಾಹುತಗಳನ್ನ ತಪ್ಪಿಸ್ಬಹುದು. ಎಷ್ಟೋ ಜನ ತಾಯಂದಿರು ತಮ್ಮ ಮಕ್ಕಳ ಕೈಗೆ ಮೊಬೈಲ್ ಕೊಡ್ತಾರೆ ಆಟ ಆಡಲಿಕ್ಕೆ ಅಂತ. ಆ ಮಕ್ಕಳುಗಳು ತಮ್ಮ ಬಾಯಿಗೆ ಇಟ್ಕೊಂಡ್ರು ಅವ್ರು ಗಮನಿಸ್ತಾ ಇರಲ್ಲ, ಇದರಿಂದ ಏನಾಗಬಹುದು ಅನ್ನೋದು ಅವ್ರ ಮಕ್ಳಿಗೆ ಗಮನಿಸ್ತಾನೆ ಇರಲ್ಲ. ನಾನು ಕೆಲವು ವರ್ಷಗಳ ಹಿಂದೆ ಕೇಳಿದ್ದೆ, ಯಾವುದೋ ಒಂದು ಮಗು ಆ ಟೈಮಲ್ಲಿ ಕೀಪ್ಯಾಡ್ ಇದ್ದಿದ್ದು, ಅಂದರೆ ಫೋನು ಕೀಪ್ಯಾಡ್ ಇದ್ದಿದ್ದು, ಆ ಫೋನನ್ನು ಬಾಯಿಗೆ ಹಾಕ್ಕೊಂಡಿದ್ದೆ. ಆ ಕೀಪ್ಯಾಡ್ ಮುಂದೆ ಬರೋವಂತಹ ಒಂದು ಚಿಕ್ಕದಂಥ ಗ್ಲಾಸ್ ಪೀಸು, ಅಂದರೆ ಆವಾಗ ಕೀಪ್ಯಾಡಲ್ಲಿ ಚಿಕ್ಕ ಗ್ಲಾಸ್ ಪೀಸ್ ಇರುತ್ತೆ, ಅದರಿಂದ ಫ್ಲ್ಯಾಶ್ ಲೈಟ್ ಇರುತ್ತೆ. ಆ ಆ ಗ್ಲಾಸ್ ಪೀಸ್ ಏನಾಗಿದೆ, ಮಗು ನುಂಗಿ ಮಗು ಪ್ರಾಣ ಹೋಯಿತು. ಆದರೆ ಈಗಿನ ಈಗ ಕೀಪ್ಯಾಡ್ ಇಲ್ಲದೆ ಇರಬಹುದು, ಆದರೆ ಟಚ್ ಸ್ಕ್ರೀನ್ಗಳಲ್ಲೂ ಏನಾಗುತ್ತೆ ಅಂತಂದರೆ ಈಗಿನ ಫೋನ್ಗಳು ಕೆಳಗೆ ಬಿದ್ದು ಬಿದ್ದು ಏನಾಗುತ್ತೆ ಅಂದರೆ ಟಚ್ ಸ್ಕ್ರೀನ್ಗಳೆಲ್ಲ ಒಂಥರ ಒಡೆದೋಗಿರುತ್ತೆ. ಅವುಗಳನ್ನ ಮುಟ್ಟಿದಾಗಲೇ ನಮಗೆ ಎಷ್ಟೋ ಸಲ ಸೈಡ್ ಸೈಡ್ ಏನಾರು ಮುಟ್ಟಿದಾಗಲೇ ನಮಗೆ ಸೆನ್ಸ್ ಆಗ್ತಾ ಇರುತ್ತೆ, ಅದ್ರ ಗ್ಲಾಸ್ಗಳೇನಾಗುತ್ತೆ ಕೈಗೆ ಚುಚ್ತಾ ಇರುತ್ತೆ ಅಂತ. ಅಂಥದ್ದನ್ನು ಮಕ್ಳು ಬಾಯಿಗೆ ಹಾಕ್ಕೊಂಡ್ರೆ ಏನಾಗ್ಬೋದು ಅಂತ, ಏನೇನು ಅನಾಹುತ ಆಗ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ಅದು ಗ್ಲಾಸ್ ಪೀಸ್ ಥರನೇ ಇರುತ್ತೆ. ಅವುಗಳು ಬಾಯಿಗೆ ಹೋದರೆ, ಆ ಹೊಟ್ಟೆಗೆ ಹೋದರೆ ಏನಾಗ್ಬೋದು, ಏನು ಅನಾಹುತ ಆಗ್ಬೋದು ಅಂತ ನಾವು ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಆ ವಿಷಯದಲ್ಲಿ ಮಕ್ಕಳು ಆದಷ್ಟು ಫೋನ್ ಕೊಡಬೇಡಿ, ಕೊಟ್ಟರೆ ಕೊಡಲೇಬಾರ್ದು. ಹೇಳ್ಬೇಕು ಅಂದರೆ ಮಕ್ಳ ಕೈಗೆ ಸಿಗ್ದಂಗೆ ನೋಡ್ಕೋಬೇಕು. ಅದರಲ್ಲೂ ಸಿಕ್ಕಿನೂ ಕೂಡ ಬಾಯಿಗೆ ಹಾಕೊಂಡಾಗೂ ಎದುರುಗಡೆ ನೋಡ್ತಾ ಇದ್ದಾಗಲೂ ನಾವು ಗಮನ ವಹಿಸ್ಲಿಲ್ಲ ಅಂದರೆ ಬೇರೆ ಥರ ಅನಾಹುತಗಳಾಗ್ಬೋದು. ಅದು ಆಗದಾಗ ನೋಡ್ಕೊಳ್ಳಿ. ಎಷ್ಟೋ ಸಲ ಮಕ್ಳುಗಳು ಏನು ಸಿಕ್ಕಿದ್ರು ಬಾಯಿಗೆ ಹಾಕ್ಕೊಂತಾರೆ. ಒಂದು ಐದು ವರ್ಷದ ಒಳಗಿನ ಮಕ್ಳುಗಳೆಲ್ಲರದು ಅದೇ ಕತೆ. ಯಾರೋ ಸೊಂಟಕ್ಕೆ ಎತ್ಕೊಂಡ್ರೆ, ತಾಯಂದಿರು ಸೊಂಟಕ್ಕೆ ಎತ್ಕೊಂಡ್ರೆ ಮೇಯ್ನಾಗಿ ಅವ್ರು ಕಣ್ಣು ಬೀಳೋದೇನು ತಾಳಿ ಚೈನ್ ಮೇಲೆ. ಆ ತಾಳಿ ಚೈನ್ನ ತೆಗೆದು ಬಾಯಿಗೆ ಹಾಕ್ಕೊತಾ ಇರ್ತಾರೆ. ಅದು ಓಕೆ, ಆ ತಾಳಿ ಚೈನಲ್ಲಿ ಕೂಡ ಈ ಥರ ಕೊಂಡಿಗಳಿರ್ತವೆ, ಅದು ಅದು ಕೂಡ ಏನಾದರೂ ಗಾಯಗಳಾಗ್ಬೋದು. ಆದರೆ ಅದನ್ನೂ ಮೀರಿ ಏನು ಮಾಡ್ತಾರೆ ಅಂದರೆ ಎಷ್ಟೋ ಜನ ಚೈನ್ಗೆ ಪಿನ್ಗಳು ಹಾಕ್ಕೊಳ್ಳೋದು, ಅಂದರೆ ಬಟ್ಟೆ ಪಿನ್ಗಳು ಹಾಕ್ಕೊಳ್ಳೋದು. ಆ ಬಟ್ಟೆ ಪಿನ್ನ ಸಹಿತ ತೆಗೆದು ಬಾಯಿಗೆ ಅಗಿತಾ ಇರ್ತವೆ. ನೋಡಿದ್ದೀನಿ ನಾನು ಕೆಲವು ಒಂದು ಬಸ್ಸೆಲ್ಲ ಹಂಗೆ ಅಬ್ಸರ್ವ್ ಮಾಡಿದೆ, ಇಷ್ಟು ಗೊಂಚಲು ತನಕ ಪಿನ್ ಹಾಕ್ಕೊಂಡಿದ್ದಾರೆ ಬಟ್ಟೆ ಪಿನ್ನನ್ನು, ಅದನ್ನ ತೆಗೆದು ಸಹಿತ ಅಗಿತಾ ಇದೆ ಮಗು, ಬಾಯಿಗೆ ಹಾಕ್ಕೊಂಡಿದೆ, ಅದನ್ನು ಗಮನಿಸ್ತಾನೇ ಇಲ್ಲ. ಇದು ಏನಾದರೂ ಏನು ಹೇಳಬೇಕು, ಬಾಯಿಗೆ ಹಾಕೊಂಡು ಅಗಿಯುವಾಗ ಯಾವುದಾದ್ರೂ ಒಂದು ಪಿನ್ನು, ಬಟ್ಟೆ ಪಿನ್ನು ಓಪನ್ ಆಗಿ ಅದರದ್ದು ಲಾಕ್ ಮಾಡಿರ್ತಾರಲ್ಲ, ಅದು ಓಪನ್ ಆಗಿ ಬಾಯಿ ಒಳಗೆ ಹೋದರೆ, ಅದು ಮಗು ಏನಾದ್ರು ನುಂಗಿದ್ರೆ ಏನಾಗ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ಆ ಥರ ಚೈನು ಚಿಕ್ಕ ಚಿಕ್ಕ ಮಕ್ಕಳಿರುವಾಗ ಅಂಥ ಪುಟ್ಟ ಮಕ್ಕಳನ್ನ ಸೊಂಟಕ್ಕೆ ಎತ್ಕೊಂಡಾಗ ತಾಳಿ ಚೈನಲ್ಲಿ ಪಿನ್ ಹಾಕೋಬಾರ್ದು, ಆಲ್ಮೋಸ್ಟ್ ಹಾಕೊಳ್ಳೇಬಾರ್ದು. ತಾಳಿ ಚೈನಲ್ಲಿ ಏನಕ್ಕೆ ಪಿನ್ ಹಾಕೋಬೇಕು? ಎಲ್ಲಾದರೂ ಸೆ ಈಸಿಯಾಗಿ ಸಿಗುವಂಥ ಜಾಗದಲ್ಲಿ ಇಟ್ಕೊಳ್ಬಹುದು. ಆ ಕ ತಾಳಿ ಚೈನ್ ಪಿನ್ ಹಾಕೋದನ್ನ ಬಿಡಬೇಕು. ಚಿಕ್ಕ ಚಿಕ್ಕ ಮಕ್ಕಳಿರೋರು ಎತ್ಕೊಂಡಾಗಂತೂ ಇನ್ನು ಬಾಯಿಗೆ ಹಾಕೊಳ್ಳೋಕೆ ಬಿಡಬಾರ್ದು ಮಕ್ಕಳನ್ನ. ಅದನ್ನು ಆ ಜಾಗದಲ್ಲೂ ಕೂಡ ಎಚ್ಚರಿಕೆಯಿಂದ ಇರಬೇಕು.
ನಾನು ಲಾಸ್ಟ್ ಟೈಮ್ ಶೃಂಗೇರಿಗೆ ಹೋಗಿದ್ದೆ, one and half month back ಏನೋ. ಆ ಟೈಮಲ್ಲಿ ಒಂದು ಮಗುಗೆ ಯಾವ ಥರ ಪ್ಯಾಡ್ ಹಾಕಿದ್ರು ಅಂದರೆ, ಈಗಲೂ ವೆಲ್ಕ್ರೋದು, ಅಂದರೆ ಎರಡು ಸೈಡ್ ಪ್ಲಾಸ್ಟಿಕ್ ಇರುತ್ತೆ, ಆ ಪ್ಲಾಸ್ಟಿಕ್ ಮೇಲೆ ವೆಲ್ಕ್ರೋದು ಏನೋ ಶೀಟ್ಗಳು ಬರುತ್ತಲ್ಲ, ಅದನ್ನು ಅಂಟಿಸ್ತಾರೆ. ಆ ಥರ ಪ್ಯಾಡು ನೀವು ನೋಡಿರ್ತೀರ, ಮಕ್ಕಳಿರೋರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಥರ ಅದು ಪ್ಯಾಡ್ ಅಂತ. ಅದನ್ನು ಹಾಕಿ ಮುಚ್ಚಿ ಎಳೆ ಮಗು ಫುಲ್ಲು ಈ ಥರ ಕೈಯಲ್ಲಿ ಎತ್ಕೊಂಡು ಬರ್ತಾಯಿದ್ರು. ಒಂದು three months four months at least ಅದೊಂದು ಫೈವ್ ಸಿಕ್ಸ್ ಮಂತು ಕೆಳಗಡೆನೇ ಆ ಮಗು, ಅಂದರೆ ಆ ಆ ಏಜ್ ಆ ಏಜ್ ಲಿಮಿಟ್ದು ಅದು. ಆ ಮಗುಗೆ ಆ ಥರ ಪ್ಯಾಡ್ ಹಾಕ್ಕೊಂಡಿದ್ರು, ಅಂದರೆ ವೆಲ್ಕ್ರೋದು ಪ್ಯಾಡ್ ಹಾಕ್ಕೊಂಡಿದ್ರು. ನನ್ನ ಮಗಳು ಕೂಡ ಟೆನ್ ಇಯರ್ಸ್ ಬ್ಯಾಕ್ ಅವಳು ಚಿಕ್ಕ ಮಗು ಇದ್ದಾಗ ಆ ಥರ ಪ್ಯಾಡ್ ಇತ್ತು. ಟೆನ್ ಇಯರ್ಸ್ ಬ್ಯಾಕು ಎಲಾಸ್ಟಿಕ್ದೆಲ್ಲ ಈಗೆಲ್ಲ ಬರುತ್ತಲ್ಲ ಮಾಮಿ ಪೋಕೋ ಪ್ಯಾಂಟ್ಸ್, ಅದೊಂದು ಎಲಾಸ್ಟಿಕ್ ಟೈಪ್ದು, ಆವಾಗೆಲ್ಲ ಆ ಥರ ಇರಲಿಲ್ಲ, ವೆಲ್ಕ್ರೋದೇ ಇತ್ತು. ಏನಾಗಿತ್ತು ಅಂದರೆ, ಒಂದು ಸಲ ನಾನು ಈಗ ಹಾಸ್ಪಿಟ್ಲಲ್ಲಿ ಇದ್ದಂಥ ಮಗು, ಅದಕ್ಕೆ ಆ ಹಾಸ್ಪಿಟ್ಲಲ್ಲೆಲ್ಲ ಪ್ಯಾಡ್ ಹಾಕಲೇಬೇಕು, ನರ್ಸ್ಗಳು ಅವರು ಇವರು ಎತ್ಕೊಂಡು ಹೋಗ್ತಿರ್ತಾರೆ, ಹಾಕಿ ಅಂತ ಹೇಳ್ತಾರೆ. ಆದರೆ ಅವಳಿಗೆ ಏನಾಗಿತ್ತು ಅಂತಂದರೆ, ವೆಲ್ಕ್ರೋ ಇರುತ್ತಲ್ಲ ಆ ಪ್ಲೇಸು, ಆ ಮಕ್ಳುಗಳು ಕಾಲನ್ನ ಸ್ವಲ್ಪ ಎತ್ತುತ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಏನಾಗುತ್ತೆ ಅಂದರೆ ಕುಯ್ಯೋ ಥರ ಆಗ್ತಾ ಇರುತ್ತೆ. ಆ ಪ್ಲಾಸ್ಟಿಕ್ ಎಷ್ಟು ಶಾರ್ಪ್ ಇರುತ್ತೆ ಆ ಎಡ್ಜ್ಗಳು ಅಂದರೆ, ಆ ಪ್ಲಾಸ್ಟಿಕ್ದು ಅದು ಕುಯ್ಯೋ ಥರ ಆಗ್ತಾ ಇರುತ್ತೆ, ಸ್ಕಿನ್ನು ಕಟ್ ಆಗ್ತಾ ಇರುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ, ಆ ವೆಲ್ಕ್ರೋ ಏನಾದ್ರು ಅಕಸ್ಮಾತಾಗಿ ಮಕ್ಳು ಸ್ವಲ್ಪ ಹಂಗೆ ಹಿಂಗೆ ಆಡೋದ್ರಲ್ಲಿ ಏನಾದರೂ ವೆಲ್ಕ್ರೋ ಓಪನ್ ಆಗಿದ್ದರೆ, ಒಂದು ಸೈಡು ವೆಲ್ಕ್ರೋದು ಸ್ವಲ್ಪ ಅಂಟಿಸೋದಿರುತ್ತೆ, ಇನ್ನೊಂದು ಕಡೆ ಪ್ಲಾಸ್ಟಿಕ್ದು ರೌಂಡ್ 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 ಇರುತ್ತೆ. ಅದೊಂಥರ ಸ್ಕ್ರಬ್ ಮಾಡ್ದಂಗೆ ಇರುತ್ತೆ. ಅಂದರೆ ನಾವೀಗ ಇದರಲ್ಲಿ ಸ್ಕ್ರಬ್ ಮಾಡೋ ಥರ ಸ್ಕಿನ್ನು ಫುಲ್ಲು ರ್ಯಾಶ್ ಇದಾಗುತ್ತೆ, ಸ್ಕಿನ್ನು ಎದ್ದು ಬಂದ್ಬಿಡ್ಬೇಕು. ಆ ಪುಟ್ಟ ಎಳೆ ಸ್ಕಿನ್ಗೆ ಆ ಸ್ಕಿನ್ ಎಳ್ದೋಗ್ಬೇಕು, ಆ ಥರ ಗಾಯಗಳಾಗ್ತಾ ಇರುತ್ತೆ. ಆ ಥರ ಸ್ವಲ್ಪ ಲೈಟಾಗಿ ಆಯಿತು. ನನಗೆ ಆವಾಗ ಅನ್ನಿಸ್ತು, ಅಯ್ಯೋ ಥು, ಇಷ್ಟೊಂದು ಇದಾಗುತ್ತಾ, ಈ ಥರ ಪ್ಯಾಡ್ ಹಾಕೋದು ಬೇಡ, ಇದನ್ನು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದೆ. ಆಗ ಒಂದು ಸಿಸರ್ ತೊಗೊಂಡು ಆ ಪ್ಲಾಸ್ಟಿಕ್ ಸೈಡ್ದನ್ನು ಎರಡನ್ನೂ ಕಟ್ ಮಾಡಿ ಅಂಡರ್ವೇರ್ಗೆ, ಅಂಡರ್ವೇರ್ ಶೇಪಲ್ಲೇ ಇರುತ್ತೆ ಹೆಂಗಿದ್ರು, ಆ ಕಟ್ ಮಾಡಿ ಅಂಟಿಸ್ಲೇಬೇಕು ಅಂತ ಏನಿಲ್ಲ, ಆ ಅಂಡ್ರ್ ಎರಡು ಸೈಡನ್ನು ಕಟ್ ಮಾಡಿ ಅಂಡರ್ವೇರ್ಗೆ ನೀಟಾಗಿ ಕೂರಿಸಿ ಹಾಕಿದ್ದಾಯಿತು. ಆವಾಗ ಆ ಥರ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಯಿತು. ಅಷ್ಟೇ, ಅಷ್ಟು ಹಾಕಿದ್ರೆ ಸಾಕು. ಒಂಚೂರು ಆ ಕಡೆ ಈ ಕಡೆ ಲೀಕ್ ಆಗಿದ್ರೆ ಏನು ಪ್ರಾಬ್ಲಮ್ಮು ಮಕ್ಕಳಿಗೆ, ಆದರೂ ಆಗಲಿ, ಲೀಕ್ ಆದರೂ ಆಗಲಿ, ಆದರೆ ಆ ಥರ ಸ್ಕಿನ್ನಿಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂದ್ರೂ ಏನಕ್ಕೆ ಆ ಥರ ಮಾಡಬೇಕು? ಈಗಂದರೆ ಎಲಾಸ್ಟಿಕ್ ಟೈಪ್ ಇದೆ, ಆದ್ರೂ ಪ್ಯಾಡ್ಗಳನ್ನ ಫುಲ್ ಕಡಿಮೆ ಯೂಸ್ ಮಾಡಬೇಕು. ಮಕ್ಕಳಿಗೆ ನೈಟ್ ಟೈಮಲ್ಲಿ ಬೇಕೇ ಬೇಕಾಗುತ್ತೆ, ಯಾಕೆಂದರೆ ಹಾಸಿಗೆ ಗಲೀಜಾಗುತ್ತೆ ಅನ್ನೋ ಕಾರಣಕ್ಕೆ. ನಾವು ನಿದ್ದೆಯಲ್ಲಿ ಇರ್ತೀವಿ, ಗೊತ್ತಾಗಲ್ಲ, ನಾ ಎಲ್ಲ ಬಟ್ಟೆಗಳು ಹಾಸಿಗೆಗಳು ಗಬ್ಬೊಡೆಯುತ್ತೆ, ವೇಸ್ಟ್ ಅಂದರೆ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನೈಟ್ ಹಾಕೊಂಡ್ರೆ ಪರವಾಗಿಲ್ಲ. ಡೇನಲ್ಲಿ ಕೂಡ ಏನಕ್ಕೆ ಹಾಕಬೇಕು? ಡೇನಲ್ಲಿ ಮಾಡ್ಕೊಂಡು ಓಡಾಡಿದ್ರೆ ಓಡಾಡಲಿ, ಒರೆಸಿದ್ರಾಯ್ತು. ಎಷ್ಟೋ ಸಲ ಬ ವಯಸ್ಸಾದವರು ಏನೋ ಯೂರಿನ್ ಇನ್ಫೆಕ್ಷನ್ ಆಗಿ ದೊಡ್ಡವರೇ ಮಾಡ್ಕೋತಾ ಇರ್ತಾರೆ, ಅವ್ರುಗಳು ಅವ್ರುಗಳ್ದೇ ಎಷ್ಟೋ ಸಲ ನಾವುಗಳು ಕ್ಲೀನ್ ಮಾಡಬೇಕಾಗತ್ತೆ. ಎಷ್ಟೋ ಸಲ ನಮ್ಮ ಮನೆಯಲ್ಲೂ ಅದೇ ಕಂಡೀಷನ್ನು, ಅವ್ರಿಗೆ ವಯಸ್ಸಾದವ್ರಿಗೆ ಯೂರಿನ್ ಇನ್ಫೆಕ್ಷನ್ನು, ನಾವು ಬೆಳಗ್ಗೆ ಎದ್ದರೆ ಅವ್ರದ್ದನ್ನು ಕ್ಲೀನ್ ಮಾಡಬೇಕು ನಾವು ಮೇಯ್ನಾಗಿ ಆ ಥರ. ಆದರೆ ಎಳೆ ಮಕ್ಳಿಗೆ ಯಾಕೆ ಮಾ ಸುಸು ಮಾಡ್ಕೋತಾರೆ ಅಂತ ಟೆನ್ಷನ್ ಮಾಡ್ಕೋಬೇಕು ಅಲ್ವಾ? ಒರ್ಸಿದ್ರಾಯ್ತು, ಎಷ್ಟು ಸಲ ಮಾಡ್ಕೊಂಡ್ರೆ ಏನು, ಒರ್ಸಿದ್ರಾಯ್ತು ಮಕ್ಕಳಿಗೆ ಮಾಡಿ ಮಾಡಿದಾಗ.
ಆ ಪ್ಯಾಡೇ ಕಂಡಿಡ್ದಿದ್ದಾಗ ಕಂಡಿಡದೆ ಇದ್ದಾಗ ಎಷ್ಟು ರಿಸ್ಕ್ ತೊಗೊಂಡು ಕೆಲಸ ಮಾಡ್ತಾಯಿದ್ರು. ಈಗ ಅಟ್ಲೀಸ್ಟು ಸ್ವಲ್ಪ ಹೊರ್ಗಡೆ ಹೋದಾಗ ಯೂಸ್ ಮಾಡಿ, ಹೊರ್ಗಡೆ ಹೋದಾಗ ಯೂಸ್ ಮಾಡಿ. ಯಾಕೆಂದರೆ ಒಳ್ಳೊಳ್ಳೆ ಸೀರೆ ಬಟ್ಟೆಗಳು ಮಕ್ಳುಗಳಿಗೂ ಹಾಕಿರ್ತೀವಿ, ನಾವು ಹಾಕ್ಕೊಂಡಿರ್ತೀವಿ. ಮತ್ತು ಹೊರ್ಗಡೆ ಎತ್ಕೊಳ್ಳೋರಿಗೆಲ್ಲ ತೊಂದರೆ ಆಗುತ್ತೆ. ಎಲ್ಲರೂ ಸುಸು ಟಾಯ್ಲೆಟ್ ಅದೆಲ್ಲ ಮಾಡಿಕೊಂಡ್ರೆ ಮ ಬೇರೆಯವ್ರ ಮೇಲೆ ತುಂಬ ತೊಂದರೆ. ಅಂಥ ಟೈಮಲ್ಲಿ ಹೊರ್ಗಡೆ ಹೋದಾಗೆಲ್ಲ ಯೂಸ್ ಮಾಡಿದ್ರೆ ಪರವಾಗಿಲ್ಲ, ನೈಟ್ ಟೈಮ್ ಯೂಸ್ ಮಾಡಿದ್ರು ಪರವಾಗಿಲ್ಲ. ಮನೇಲಿದ್ದಾಗ ಡೇ ಟೈಮ್ ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಆದಷ್ಟು ಪ್ಯಾಡ್ಗಳನ್ನ ಅವಾಯ್ಡ್ ಮಾಡಬೇಕು. ಮತ್ತು ಅದನ್ನು ಯೂರಿನ್ ಇನ್ಫೆಕ್ಷನ್ ಬೇರೆ ಆಗುತ್ತೆ, ಪ್ಯಾಡು ಪದೇ ಪದೇ ಚೇಂಜ್ ಮಾಡಲ್ಲ, ಇನ್ಫೆಕ್ಷನ್ಗಳಾಗ್ತವೆ. ಆದಷ್ಟು ಪ್ಯಾಡ್ಗಳನ್ನ ಕಡಿಮೆ ಮಾಡಬೇಕು ಮಕ್ಕಳ ವಿಚಾರದಲ್ಲಿ ಅಂತ ನಾನು ಹೇಳ್ತೀನಿ. ಶೃಂಗೇರಿನಲ್ಲಿ ಹೋಗಿ ಹೇಳಿದೆ ನಾನು, ನೋಡಿ ಈ ಥರ ಪ್ರಾಬ್ಲಮ್ ಆಗುತ್ತೆ, ಮಕ್ಳುಗಳಿಗೆ ಸ್ಕಿನ್ ಕಟ್ಟಾದಂಗೆ ಆಗುತ್ತೆ, ಗಾಯಗಳಾಗ್ತವೆ, ಇದನ್ನು ಕಟ್ ಮಾಡಿ ಆದರೂ ಹಾಕಿ ಅಂತ. ನಾ ಹೇಳೋ ಮಾತನ್ನ ಅವರು ಎಷ್ಟು ಸೀರಿಯಸ್ಸಾಗಿ ತೊಗೊಂಡ್ರೋ ಬಿಟ್ಟರೋ, ನಾ ಹೇಳಬೇಕಾಯ್ತು. ನನಗೆ ಆ ಮಗು ಏನಾಗ್ತಾ ಇರುತ್ತೋ ಅದಕ್ಕೆ ಹಿಂಸೆ ಹೇಳಕ್ಕೆ, ಆ ಮಕ್ಳಿಗಾದರೂ ಹೇಳೋಕ್ಕಾದ್ರೆ ಹೇಳ್ಬಿಡ್ತವೆ, ಸ್ವಲ್ಪ ಬೆಳೆದಾಗ ಹೇಳ್ಬಿಡ್ತವೆ, ಈಗ ಹೇಳೋಕ್ಕಾಗಲ್ಲ. ಪಾಪ ಎಷ್ಟು ಒಳಗಡೆ ಹಿಂಸೆ ಅನುಭವಿಸ್ತಾ ಇರುತ್ತೋ. ನಮ್ಮಂಥವ್ರಿಗೇನೆ ಒಂದು ಬೇಸಿಗೆಗಾಲದಲ್ಲಿ ಪಾಲಿಸ್ಟರ್ ಬಟ್ಟೆ ಮೈ ಮೇಲೆ ಹಾಕೊಳಕ್ಕಾಗಲ್ಲ, ಅದೇನು ಚುಚ್ಚಲ್ಲ ಒತ್ತಲ್ಲ ಅಥವಾ ಒಂದು ಪ್ಲಾಸ್ಟಿಕ್ಕಲ್ಲ ಏನಲ್ಲ, ಅದನ್ನೇ ಸಹಿಸೋಕ್ಕಾಗ್ತಾ ಇರಲ್ಲ. ಇನ್ನರ್ ವೇರ್ಗಳಲ್ಲಿ ಎಲಾಸ್ಟಿಕ್ ಇದ್ರೇ ಬೇಸಿಗೆಗಾಲದಲ್ಲಿ ಸಹಿಸೋಕ್ಕಾಗ್ತಾ ಇರಲಿಲ್ಲ. ಆ ಗಾಯಗಳಾಗ್ತಾ ಇರುತ್ತೆ, ಎಷ್ಟೋ ಜನ ಗಾಳಿ ಆಡದಿರೋ ಜಾಗಗಳಿಗೆ ಗಾಯಗಳಾಗ್ತಾ ಇರ್ತದೆ. ಅಂಥದ್ರಲ್ಲಿ ಪುಟ್ ಪುಟ್ ಮಕ್ಳಿಗೆ ಆ ಶಾರ್ಪ್ ಒಳ್ಳೆ ಬ್ಲೇಡ್ ಥರ ಇರುತ್ತೆ, ಅಂಥದ್ದನ್ನು ಹಾಕಿದಾಗ ಆ ಮಕ್ಳ ಸ್ಕಿನ್ ಯಾವ ಥರ ಆಗ್ತಾ ಇರಬೇಕು, ಒಳಗೆ ಎಷ್ಟು ಇರಿಟೇಷನ್ ಆಗ್ತಾ ಇರಬೇಕು. ಅದು ಅಳ್ತಾ ಇದೆ ಅಂದರೂ ಆ ಕಾರಣಕ್ಕೆ ಅಳ್ತಾ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಏನು ಮಾಡೋದು, ಆ ಮಕ್ಳ ಕರ್ಮ ಅಂತ ಅನ್ಕೋಬೇಕು ಅಷ್ಟೇ. ಮತ್ತು ಎಷ್ಟು ಚೆ ಪುಟ್ಟ ಪುಟ್ಟ ಮಕ್ಕಳು, ಒಂದು ಐದು ವರ್ಷದ ಒಳಗಿನ ಮಕ್ಕಳು ಇದ್ದರೆ ಮನೆ ಮುಂದೆ ಎಷ್ಟೋ ಜನ ನಲ್ಲಿಗಳು ಇಟ್ಕೊತಾರೆ, ಬಾತ್ರೂಮೆಲ್ಲ ಆಚೆನೇ ಇರುತ್ತೆ, ನಲ್ಲಿಗಳು ಇಟ್ಕೊತಾರೆ. ನಲ್ಲಿ ಜಾಗದಲ್ಲಿ ಒಂದು ಬಕೆಟ್ ಇಡೋದು, ಒಂದು ಮತ್ತು ಅಲ್ಲಿ ನೀರು ಹಿಡ್ದಿಡೋದು, ಅಕಸ್ಮಾತ್ ನೀರು ಇಲ್ಲದೆ ಇದ್ದರೆ ಏನು ಮಾಡೋದು ಅನ್ನೋ ಕಾರಣಕ್ಕೆ ನೀರು ಹಿಡಿದಿರೋ ನೀರು ಹಿಡ್ದಿಡೋ ಅಂಥದ್ದು ಇದೆಲ್ಲ ಇರುತ್ತೆ. ಆದರೆ ಆದಷ್ಟು ನೀರು ಹಿಡ್ದಿಡೋದನ್ನ ತಪ್ಪಿಸ್ಬೇಕು. ಯಾಕೆಂದರೆ ಫೈವ್ ಇಯರ್ಸ್ ಒಳಗಿನ ಮಕ್ಕಳು ಏನಾದ್ರು ಇದ್ದರೆ ಮನೆಯಲ್ಲಿ ಬಕೆಟ್ಗಳಲ್ಲಿ ನೀರು ಹಿಡ್ದಿಡೋದನ್ನ ತಪ್ಪಿಸಿ. ನಿಮಗೆ ಎಷ್ಟೋ ಸಲ ನೀರಿನ ಸಮಸ್ಯೆ ಇದೆ, ಎಲ್ಲ ಕಡೆ ನೀರು ಹಿಡ್ದೇ ಹಿಡ್ದು ಇಡಲೇಬೇಕು, ನಾವು ಸಂಗ್ರಹಿಸಲೇಬೇಕು ಅಂತ ಏನಾರು ಇದ್ದರೆ ಬಕೆಟ್ಗಳಲ್ಲಿ ಬೇಡ, ಬಿಂದಿಗೆಗಳಲ್ಲಿ ಆದಷ್ಟು ನೀರನ್ನ ಸಂಗ್ರಹಿಸ್ಕೊಳ್ಳಿ. ಮತ್ತು ಡ್ರಮ್ಗಳೇನಾದರೂ ಇದ್ದರೆ ಆದಷ್ಟು ಅದರ ಕ್ಯಾಪ್ಗಳು ಇರುತ್ತಲ್ಲ, ಆ ಥರ ಡ್ರಮ್ಗಳನ್ನ ತಂದಿಟ್ಕೊಳ್ಳಿ. ಕ್ಯಾಪ್ನ ನೀಟಾಗಿ ಲಾಕ್ ಮಾಡಿ. ಮಕ್ಳುಗಳು ಆ ನೀರನ್ನ ನೋಡಿ ಅಟ್ರ್ಯಾಕ್ಟ್ ಆಗೋ ಥರ ನಾವು ಮನೆಯಲ್ಲಿ ಸುತ್ತ ಕಾಣೋ ಥರ ಇಡಬಾರ್ದು. ನನ್ಗೆ ಯಾರೋ ಒಂದು ಇನ್ಸಿಡೆನ್ಸ್ ಹೇಳಿದ್ರು ನನ್ನ ಪಕ್ಕದ ಮನೆಯವರು, ಒಂದು ಮಗುಗೆ ಏನೇ ಅನಾಹುತ ಆಯಿತು ಅಂದರೆ ಅವರ ತಂದೆ ತಾಯಿಗಳು ತಾಯಿ ಬಂದು ಒಂದು ಮಗುನ ಸ್ಕೂಲಿಗೆ ಡ್ರಾಪ್ ಮಾಡೋಕೆ ಹೋಗಿದ್ದಾರೆ. ಆಗ ತಂದೆ ಮತ್ತು ಮಗು ಇದೆ ಮನೆಯಲ್ಲಿ, ಮಗುನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ. ಆದರೆ ಆ ಮಗು ಮಲಗಿತ್ತಂತೆ, ತಂದೆನೂ ಮಲಗಿದ್ದಾರೆ. ಆದರೆ ಆ ಮಗು ಎಚ್ಚರ ಆಗಿದೆ, ಮಗು ಬಂದು ಆಚೆ ಬಂದಿದೆ, ಆದರೆ ಆ ತಂದೆಗೆ ಎಚ್ಚರ ಆಗಿಲ್ಲ. ಆ ಮಗು ರೆಗ್ಯುಲರಾಗಿ ಯಾವಾಗ್ಲೂ ಒಂದು ಟಾಯ್ಸ್ನ ಹಿಡ್ಕೊಂಡು ಬಾತ್ರೂಮ್ಗೆ ಹೋಗೋದು ಒಂದು ಅಭ್ಯಾಸ. ಅದು ತವ್ಕೊಂಡು ಹೋಗಿ ಹೋಗಿದೆ ತವ್ಕೊಂಡು ಹೋಗೋ ಹೋಗಿದೆ ಅಂತಂದರೆ ಒಂದು ವರ್ಷ ಒಂದೂವರೆ ವರ್ಷದ ಮಗು ಇರಬೇಕು. ಅಂದರೆ ಅಂಬೆಗಾಲು ಹಾಕ್ಕೊಂಡು ಮಗು ಒಳಗೋಗಿದೆ. ಆ ಬಕೆಟ್ ಏನೋ ಒಂದು ಏನಿದೆ ಅಂದರೆ ಅದು ತುಂಬ ಚಿಕ್ಕದಂತೆ, ಆ ಬಕೆಟು ಫುಲ್ಲು ಚಿಕ್ಕದು. ಆದ್ರೂ ಆ ಬಕೆಟ್ ಒಳಗೆ ಅಕಸ್ಮಾತಾಗಿ ತಲೆ ಕೆಳಕಾಗಿ ಬಿದ್ದಿದೆ.
ತಲೆ ಕೆಳಗಾಗಿ ಬಿದ್ದಿದ್ದನ್ನ ತಲೆ ಎತ್ಕೊಳ್ಬೇಕು ಅಂತ ಅದಕ್ಕೆ ಗೊತ್ತಾಗಿಲ್ಲ. ಅಂದರೆ ಫಸ್ಟ್ ಪುಟ್ಟ ಮಗು, ಅದರ ಜ್ಞಾನ ಕೂಡ ಇಲ್ಲ ಅದಕ್ಕೆ. ಬಕೆಟಿಂದ ತಲೆ ಎತ್ತಬೇಕು ಅನ್ನೋದು ಗೊತ್ತಿಲ್ಲ ಆ ವಯಸ್ಸಲ್ಲಿ. ಅದು ಮಗು ತಲೆ ಮುಳುಗೇನೆ ಆ ತಾಯಿ ಬರೋ ಅಷ್ಟರಲ್ಲಿ ಜೀವ ಹೊರಟೋಗಿದೆ. ಎಷ್ಟೋ ಇನ್ಸಿಡೆನ್ಸ್ಗಳು ಈ ಥರ ಕಿವಿಗೆ ಬೀಳ್ತಾನೆ ಇರುತ್ತೆ. ಯಾರದೇ ಮನೆಯಲ್ಲಿ ಮಗು ಇದ್ದರೆ, ಅಕಸ್ಮಾತ್ ಈ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಮನೆಯಲ್ಲಿ ಏನಾದ್ರು ಮಗು ಏನಾದ್ರು ಇದ್ದರೆ ಆದಷ್ಟು ಬಿಂದಿಗೆಗಳನ್ನ ಇಟ್ಕೊಳ್ಳಿ, ಬಕೆಟ್ಗಳನ್ನ ಇಡಬೇಡಿ. ಎಷ್ಟೋ ಜನಗಳ ಮನೆಯಲ್ಲಿ, ಎಷ್ಟೋ ಮನೆಗಳಲ್ಲಿ ಮಕ್ಕಳು ಇರ್ತವೆ, ಪುಟ್ಟ ಪುಟ್ಟ ಮಕ್ಕಳು ಇರ್ತವೆ, ಹಾಗೆ ವಯಸ್ಸಾದವರು ಇರ್ತಾರೆ. ವಯಸ್ಸಾದವರು ಇದ್ದರೆ ಅವ್ರುಗಳು ಮಾತ್ರೆಗಳನ್ನು ತೊಗೊತಾ ಇರ್ತಾರೆ. ಈಗಿನ ಕಾಲದಲ್ಲಿ ಕಾಮನ್ ಅದು, ಶುಗರು ಬಿ ಪಿ ಅನ್ನೋದು ಕಾಮನ್ನು, ಹಾಗೆ ಪೇನ್ ಕಿಲ್ಲರ್ಗಳು ಕೂಡ ತೊಗೊತಾ ಇರ್ತಾರೆ. ಅಂಥವ್ರು ತುಂಬ ಎಚ್ಚರಿಕೆಯಿಂದ ಇರಿ. ಅವ್ರುಗಳು ಮಾತ್ರೆಗಳನ್ನ ಕರೆಕ್ಟಾಗಿ ಇಟ್ಕೋತಾ ಇದ್ದಾರಾ, ಒಂದು ಬಾಕ್ಸಲ್ಲಿ ಹಾಕಿ ನೀಟಾಗಿ ಮಕ್ಳ ಕೈಗೆ ಸಿಗದಂಗೆ ಇಟ್ಕೋತಾ ಇದ್ದಾರಾ ಅನ್ನೋದನ್ನ ಪೇರೆಂಟ್ಸ್ಗಳು ನೋಡ್ಕೊಳ್ಳೇಬೇಕು. ಯಾಕೆ ಅಂತ ಅಂದರೆ ಕಣ್ತಪ್ಪಿ ಎಷ್ಟೋ ಮಕ್ಳುಗಳು ಇದು ಇದರಲ್ಲಿ ಇದರಿಂದನೂ ಅನಾಹುತಕ್ಕೆ ಸಿಕ್ಕಾಕೊಳ್ಳುವಂತಹ ಸಂದರ್ಭಗಳಿದೆ. ನಾನು ಇದನ್ನು ಕಿವಿಗೆ ಬಿದ್ದಿದೆ, ನನಗೆ ಇದರಿಂದನೂ ಆಗೋ ಅನಾಹುತ ಕಿವಿಗೆ ಬಿದ್ದಿದೆ. ಎಷ್ಟೋ ಮಕ್ಳುಗಳು ಮಾತ್ರೆ ನುಂಗಿ ಪೇರೆಂಟ್ಸ್ಗಳು ಗೊತ್ತಿಲ್ಲದಂಗೆ ಜೀವ ಹೋಗಿರೋ ಅಂಥ ಎಷ್ಟೋ ಉದಾಹರಣೆಗಳಿದೆ. ಈ ವಿಷಯದಲ್ಲೂ ಹೆಚ್ಚಿಗೆ ಗಮನ ಇರಬೇಕು. ನಾನು ಸಿಕ್ಸ್ ಸೆವೆನ್ ಇಯರ್ಸ್ ಚಿಕ್ಕ ಹುಡುಗಿ ಇದ್ದಾಗ ಪಕ್ಕದ ಮನೆಗೆ ಹೋಗ್ಬಿಟ್ಟು ಏನು ಮಾಡಿದ್ದೀನಿ ಅಂದರೆ, ಆವಾಗ ನೀರು ಕಾಯ್ಸೋಕ್ಕೆ ಬಕೆಟ್ ಅಥವಾ ಬಿಂದಿಗೆಗಳಲ್ಲಿ ಕಾಯಿಲ್ ಹಾಕಿ ಇಡ್ತಾಯಿದ್ರು. ನೀರು ವಾಟರ್ ಹೀಟ್ ಆಗೋಕ್ಕೆ, ಬಿಸಿನೀರು ಸ್ನಾನ ಗೀನಗಳು ಕಾಯಿಸ್ಕೊಳ್ಳೋಕ್ಕೆ ಕಾಯಿಲ್ ಹಾಕಿ ಇಡ್ತಾಯಿದ್ರು. ಆ ಥರ ನೀರನ್ನು ಹೋಗ್ಬಿಟ್ಟು ನಾನು ಬಿಸಿ ಕಾದಿದೆಯಾ ಅಂತ ಚೆಕ್ ಮಾಡೋಕ್ಕೆ ಕೈ ಹಾಕಿದೆ, ನೀರೊಳಗೆ ಕೈ ಹಾಕಿದೆ. ಆಗೇನಾಯಿತು, ಅದು ಕೈನ ಎಳ್ಕೊತಾ ಇತ್ತು. ಅಂದರೆ ಆ ಕಾಯಿಲ್ ಹತ್ತತ್ರಕ್ಕೆ ಎಳ್ಕೊತಾ ಇತ್ತು. ಸಡನ್ನಾಗಿ ಕೈ ಎತ್ತಿದೆ ನಾನು. ಅಂದರೆ ಓ ಕರೆಂಟ್ ಹೊಡಿತಾ ಇದೆ, ಕರೆಂಟ್ ಏನೋ ಆಗ್ತಾ ಇದೆ ನನಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಸಡನ್ನಾಗಿ ಕೈ ಎತ್ತಿದೆ. ಅದು ನನ್ನ ಅದೃಷ್ಟ ಅಂತ ಅನ್ಕೋಬೇಕು. ಇಲ್ಲ ಅಂದರೆ ಆ ಟೈಮಲ್ಲೇ ಏನಾಗ್ತಾಯಿತ್ತೋ ಏನೋ, ಸಿಕ್ಸ್ ಸೆವೆನ್ ಇಯರ್ಸಲ್ಲಿ ನನಗೆ ಏನಾಗ್ತಾಯಿತ್ತೋ ಏನೋ. ಆ ಟೈಮಲ್ಲಿ ಸಡನ್ನಾಗಿ ಅನ್ನಿಸ್ತು ಎತ್ಕೋಬೇಕು ಕೈನ ಅಂತ. ಆ ಟೈಮಲ್ಲಿ ನಮ್ಮ ಮನೆಯವ್ರುಗಳಿಗೂ ಕೂಡ ಗೊತ್ತಿಲ್ಲ ಅವ್ರ ಮನೆಯಲ್ಲಿ ಬಿಸಿನೀರಿಗೆ ಈ ಥರ ಕಾಯಕ್ಕೆ ಹಾಕಿದ್ದಾರೆ ಅಂತ. ಎಲ್ಲ ಅವ್ರ ಪಾಡ್ಗೆ ನಮ್ಮ ನಮ್ಮ ಮನೆಯವ್ರ ಪಾಡ್ಗೆ ನಮ್ಮ ಮನೆಯವ್ರು ಇದ್ದಾರೆ. ಈಗ ಬಂದವರಾದ್ರೂ ಈಗ ಇನ್ನೊಂದು ಮನೆಗೆ ಹೋಗಿದ್ದಾರೆ ಅಂತ ಅಂದರೆ, ಇವರು ಒಂದು ಮಗು ಬಂತು, ಒಂದು ಚಿಕ್ಕ ಹುಡುಗಿ ಬಂದಿದೆ, ಇದೇನಾದ್ರು ಮುಟ್ಬೋದೇನೋ ಅಂತ ಮನೇಲಿರೋರು ಕೂಡ ಎಚ್ಚರಿಕೆಯಿಂದ ನೋಡ್ಕೊಂಡಿಲ್ಲ. ಈ ಥರ ಯಾರ್ದಾದ್ರು ಮಗು ಮನೆಗೆ ಬಂತು ಅಂತಂದರೆ ನಾವು ಫುಲ್ ಎಚ್ಚರಿಕೆಯಿಂದ ಇರಬೇಕು. ಈ ಥರ ಏನಾದರೂ ಕರೆಂಟ್ದು ಏನಾದರೂ ಹಾಕಿಟ್ಟಿದ್ರೆ ಆ ಮಗುಗೆ ಹೇಳೋ ಅಂಥದ್ದು, ಅಥವಾ ಬಿಸಿ ಏನಾದರೂ ಇಟ್ಟಿದ್ದರೆ ಆ ಮಗು ಮಕ್ಕಳಿಗೆ ಮುಟ್ಟಬೇಡ ಅಂತ ಹೇಳೋದು, ಅಥವಾ ನಾವು ಎತ್ತಿಡೋ ಅಂಥ ಕೆಲಸನ ನಾವು ಮಾಡಬೇಕಾಗುತ್ತೆ. ಯಾವ್ದಾರು ಬೇರೆ ಮಕ್ ಮನೆಯಿಂದ ಮಕ್ಳುಗಳು ಬಂದಾಗ ಅವ್ರ ಮನೆಗೆ ಊರುಗಳಿಗೆ ಗೊತ್ತಿರಲ್ಲ ಈ ಥರ ಆಗ್ಬೋದು ಅಂತ. ಒಂದು ಸಲ ನಾವು ಎಚ್ಚರಿಕೆಯಿಂದ ಹೇಳಿ ಕಳಿಸ್ಬೇಕು. ಬೇರೆ ಮನೆಗೆ ಏನಾದ್ರು ಕಳಿಸ್ತೀವಿ ಅಂದರೆ ಆ ಥರ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ, ನಮ್ಮ ಮಕ್ಳು ಬರ್ತಾ ಇದ್ದಾರೆ ಅಂತ. ಇಲ್ಲ ಅಂದರೆ ಈ ಥರ ಅನಾಹುತಗಳಾಗಬಹುದು. ಮತ್ತು ಇನ್ನೊಂದು ಮನೆಗೆ ನಾನು ಚಿಕ್ಕವಳಿದ್ದಾಗ ಒಂದು ಫೈವ್ ಸಿಕ್ಸ್ ಇಯರ್ಸ್ ಇದ್ದಾಗಲೇ ನಾನು ಇನ್ನೊಂದು ಮನೆಗೆ ಹೋಗಿದ್ದೆ, ಅಂದರೆ ನನ್ನ ರಿಲೇಟಿವ್ಸ್ ಮನೆಗೆ. ಅಲ್ಲಿ ಏನಾಗಿದೆ ಅಂದರೆ ಸ್ವಿಚ್ ಬೋರ್ಡು ಸ್ವಿಚ್ ಬಿದ್ದೋಗಿದೆ, ಆ ಸ್ವಿಚ್ ಬೋರ್ಡ್ ಹಾಗೆ ಇದೆ, ಅದ್ರ ಮೇಲೆ ಏನೂ ಅಂಟಿಸಿಲ್ಲ, ಏನೂ ಮಾಡಿಲ್ಲ. ನಾವು ಹೋಗಿದ್ದೀವಿ, ನನಗೂ ಗೊತ್ತಿಲ್ಲ ಇದನ್ನು ಏನಕ್ಕೆ ಅಂತ ಗೊತ್ತಿಲ್ಲ. ಮಕ್ಳಿಗೊಂದು ಕ್ಯೂರಿಯಾಸಿಟಿ ಏನೋ ಅಂತ ಸುಮ್ಮನೆ ಏನೋ ಆಟ ಸಾಮಾನು ಥರ ಎಲ್ಲನೂ ಮುಟ್ತಾ ಇರ್ತಾರೆ. ಆ ಟೈಮಲ್ಲಿ ನಾನು ಸ್ವಿಚ್ ಬೋರ್ಡಿಗೆ ಕೈ ಹಾಕಿದ್ದೀನಿ, ಕೈಯೆಲ್ಲ ಜುಮ್ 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 ಅಂತ ಇಲ್ಲಿವರೆಗೂ ಕೈವರೆಗೂ ಜುಮ್ ಜುಮ್ ಅಂತೂ ಸಡನ್ನಾಗಿ ಕೈ ಎತ್ಕೊಂಡೆ. ಇಲ್ಲ ಅಂತಂದರೆ ಅಂಥ ಜಾಗದಲ್ಲೂ ಏನಾದರೂ ಅನಾಹುತ ಆಗ್ಬೋದಿತ್ತು. ನಾನು ನಿಮ್ಮ ಜೊತೆ ಇನ್ನೊಂದು ಘಟನೆನ ಶೇರ್ ಮಾಡಲೇಬೇಕು. ಟ್ವೆಂಟಿ ತ್ರೀ ಇಯರ್ಸ್ ಬ್ಯಾಕ್ ಇರ್ಬೋದು ಈ ಘಟನೆ ನಡೆದಿದ್ದು. ಕಾಲೇಜ್ ಟೈಮಲ್ಲಿ ನಾನು ಕಾಲೇಜ್ ಟೈಮಲ್ಲಿ ಇದ್ದಾಗ ನನ್ನ ಫ್ಯಾಮಿಲಿ ಹಾಗೆ ಇನ್ನೊಂದು ಫ್ಯಾಮಿಲಿ, ಎರಡು ಕುಟುಂಬಗಳು ಸೇರಿ ನಾವು ಜಾತ್ರೆಗೆ ಹೋಗಿದ್ವಿ. ಆ ಜಾತ್ರೆಯಲ್ಲಿ ಇನ್ನೊಂದು ಫ್ಯಾಮಿಲಿ ಬಂದಿತ್ತು. ತಾಯಿ ಮಗು ಇಬ್ಬರೂ ಅವರ ತಾಯಿ ಮನೆಯವ್ರ ಜೊತೆನಲ್ಲಿ ಬಂದಿದ್ದರು. ಅಂದರೆ ಅವ್ರ ಗಂಡನ ಮನೆ ಜೊತೆಲಲ್ಲ, ಅವ್ರ ತಾಯಿ ಮನೆ ಜೊ ಅವ್ರ ಜೊತೆನಲ್ಲಿ ಬಂದಿದ್ದರು. ಆಗ ಮಗುಗೆ ಲೈಟಾಗಿ ಜ್ವರ ಇತ್ತಂತೆ. ಅಂದರೆ ಬರುವಾಗಲೇ ಲೈಟಾಗಿ ಜ್ವರ ಇದೆ, ಅವ್ರಿಗೆ ಗಮ್ನಕ್ಕೆ ಬಂದಿಲ್ವೋ ಏನೋ, ಜ್ವರ ಇದೆ ಅನ್ನೋ ಗಮ್ನಕ್ಕೆ ಬಂದಿರಲಿಲ್ವೋ ಏನೋ, ಅಲ್ಲಿ ಜಾತ್ರೆಗೆ ಬಂದುಬಿಟ್ಟಿದ್ದಾರೆ. ಆ ನೈಟಲ್ಲಿ ಜ್ವರ ಜಾಸ್ತಿ ಆಗಿದೆ. ಆ ನೈಟಲ್ಲಿ ಜ್ವರ ಜಾಸ್ತಿ ಆದಾಗ ಏನಾಗಿದೆ ಅಂದರೆ, ಅವರು ಹಾಸ್ಪಿಟ್ಲೆಲ್ಲ ಹುಡುಕಿದ್ದಾರೆ. ಅಂದರೆ ನೈಟಲ್ಲೇ ಹಾಸ್ಪಿಟ್ಲು ಅಥವಾ ಕ್ಲಿನಿಕ್ ಈ ಸರೌಂಡಿಂಗ್ ಏನಾದ್ರು ಸಿಗುತ್ತಾ ಅಂತ ಫುಲ್ ಹುಡುಕಿದಾರಂತೆ. ಆ ಟೈಮಲ್ಲಿ ಮಿಡ್ ನೈಟ್ ಆದ ಕಾರಣಕ್ಕೆ ಅವ್ರಿಗೆ ಹಾಸ್ಪಿಟ್ಲು ಕ್ಲಿನಿಕ್ಕು ಸಿಕ್ಕಿಲ್ವೋ ಅಥವಾ ಓಪನ್ ಇರಲಿಲ್ವೋ ಅನ್ನೋದು ನಮಗೂ ಗೊತ್ತಿಲ್ಲ. ಆ ಸರೌಂಡಿಂಗ್ ಇರಲೇ ಇಲ್ವೋ ಕ್ಲಿನಿಕ್ಗಳು ಹಾಸ್ಪಿಟ್ಲುಗಳು ಇರಲೇ ಇಲ್ವೋ ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತಂದರೆ ಅದೆಲ್ಲ ಆ ಟೈಮಲ್ಲಿ ಒಂದು twenty two twenty three years back ಅಂದರೆ ಅಷ್ಟು ಇಂಪ್ರೂವ್ ಆಗಿರಲಿಲ್ಲ ಆ ಪ್ಲೇಸು. ಬರೀ ದೇವಸ್ಥಾನ ಇತ್ತು ಅಷ್ಟೇ, ಅಂದರೆ ಆ ಬೆಟ್ಟ ಮಾತ್ರ ಇತ್ತು, ಆ ಸರೌಂಡಿಂಗ್ ಏನೂ ಇರಲಿಲ್ಲ. ಈಗ ಈಗಲೂ ಕೂಡ ನನಗೆ ಗೊತ್ತಿಲ್ಲ ಅಲ್ಲಿ ಕ್ಲಿನಿಕ್ಕು ಹಾಸ್ಪಿಟ್ಲ್ ಇದೆಯೋ ಇಲ್ವೋ ಅನ್ನೋದು ಈಗಲೂ ಕೂಡ ನನಗೆ ಗೊತ್ತಿಲ್ಲ. ಆ ಟೈಮಲ್ಲಿ ಆ ಥರ ಏನೂ ಅವ್ರಿಗೆ ಸಿಗದ ಕಾರಣಕ್ಕೆ, ಹಾಸ್ಪಿಟ್ಲು ಕ್ಲಿನಿಕ್ಕು ಏನೂ ಸಿಗದ ಕಾರಣಕ್ಕೆ, ಜೊತೆಗೆ ಆ ಮಗುಗೆ ಮೆಡಿಸನ್ ಕೂಡ ಸಿಗದೇ ಇರೋ ಕಾರಣಕ್ಕೆ ಜ್ವರ ಜಾಸ್ತಿಯಾಗಿ ಮಗು ಪ್ರಾಣ ಹೋಯಿತು. ಅದು ಆ ಘಟನೆ ನಡೆದು twenty two twenty three years ಆದರೂ ಆ ಘಟನೆ ನನ್ನ ಮೈಂಡಿಂದ ಹೋಗೇ ಇಲ್ಲ. ಹೇಳ್ಬೇಕು ಅಂದರೆ ಚಿಕ್ಕ ಚಿಕ್ಕ ಮಕ್ಳಿಗೆ ಈ ಥರ ಅನಾಹುತಗಳಾದರೆ ನನ್ನ ಮನಸ್ಸಿಂದ ಹೋಗೋದೇ ಇಲ್ಲ, ಅದು ಹಾಗೆ ರಿಜಿಸ್ಟರ್ ಆಗಿಬಿಡುತ್ತೆ ಬ್ರೈನಲ್ಲಿ. ಆ ಥರ ಇನ್ಸಿಡೆನ್ಸ್ ಆಯಿತು. ನಾನು ಈ ಈ ಘಟನೆ ನಮ್ಗೆ ಏನು ಅನಿಸುತ್ತೆ ಅಂತಂದರೆ, ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಾಗ ಆದಷ್ಟು ಹೊರಗಡೆ ಹೋಗಬಾರ್ದು. ಅವ್ರಿಗೆ ಶೀತ ಗಾಳಿಯಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದು ಎಲ್ಲರಿಗೂ ಗೊತ್ತಿರೋ ಗೊತ್ತಿರೋ ವಿಷಯನೇ. ಆದರೂ ಹೋಗೋ ಆಸೆ ಮತ್ತು ಖುಷಿಗೆ ನಾವು ಇದನ್ನು ಸ್ವಲ್ಪ ಇಗ್ನೋರ್ ಮಾಡಿಬಿಡ್ತೀವಿ. ಈ ಥರ ಅನಾಹುತಗಳಿಗೆ ಕಾರಣ ಆಗ್ಬೋದು. ಇಂಥ ಸಂದರ್ಭದಲ್ಲಿ ನಾವು ಹೋಗಲೇಬೇಕು ಅಂದರೆ ಅಟ್ಲೀಸ್ಟ್ ಮೆಡಿಸನ್ನ ಇಟ್ಕೊಂಡೇ ಇರಬೇಕು ಮಕ್ಕಳಿಗೆ. ಈ ಇನ್ಸಿಡೆನ್ಸ್ ನನ್ನ ಬ್ರೈನಲ್ಲಿ ಯಾವ ಥರ ಕೂತ್ಕೊಂಡಿತ್ತು ಅಂದರೆ, ನಾನು ಎಲ್ಲಿಗೆ ಹೋದ್ರೂ ನನ್ನ ಮಕ್ಕಳಿಗೆ ಮೆಡಿಸನ್ಸ್ ಇಲ್ಲದೆ ಹೋಗ್ತಾನೆ ಇರಲಿಲ್ಲ. ಏನಾದರೂ ಇಲ್ಲ ಅಂದರೆ, ಯಾವುದು ಒಂದು ಮೆಡಿಸನ್ ಇಲ್ಲ ಅಂದ್ರೂ ಆ ಸ ಮೆಡಿಕಲ್ ಸ್ಟೋರಿಂದ ತೆಗೆದು ಸ್ಟೋರ್ ಮಾಡಿಕೊಂಡೇ ಹೋಗ್ತಾಯಿದ್ದೆ. ನಾವು ಲಾಂಗ್ ರೂಟ್ ಹೋಗುವಾಗ, ಯಾವುದೋ ಹಳ್ಳಿಗೆ ಹೋದಾಗ, ನಮಗೆ ನಮ್ಮ ಮಕ್ಕಳಿಗೆ ಹುಷಾರು ತಪ್ಪಿದಾಗ ನೈಟ್ ಆಗ್ಬೋದು ಅಥವಾ ಈವ್ನಿಂಗ್ ಆಗ್ಬೋದು. ಎಷ್ಟೋ ಸಲ ಈವ್ನಿಂಗೇ ಎಲ್ಲ ಮೆಡಿಕಲ್ ಸ್ಟೋರ್ ಕ್ಲೋಸ್ ಮಾಡಿಬಿಡ್ಬೋದು ಹಳ್ಳಿಗಳಲ್ಲಿ. ಅಥವಾ ನಾವು ದೂರ ಹೋಗ್ತಾ ಇದ್ದೀವಿ ಅಂದಾಗ ಬಸ್ಸಲ್ಲಿ ಕೂತಾಗ ಮಕ್ಳಿಗೆ ಹುಷಾರು ತಪ್ಪಬೋದು. ನಾವು ಹೋಗಿ ಲಾಂಗ್ ರೂಟಲ್ಲಿ ಹೋಗಿ ರೀಚ್ ಆಗೋ ಅಷ್ಟರಲ್ಲಿ ಆ ಮಕ್ಳುಗಳಿಗೆ ಜ್ವರನೋ ಅಥವಾ ಹೊಟ್ಟೆ ನೋವು ಜಾಸ್ತಿಯಾಗಿ ಅವ್ರುಗಳಿಗೂ ಹಿಂಸೆಯಾಗಿ ನಮಗೂ ಹಿಂಸೆಗಳಾಗ್ಬೋದು. ಆದಷ್ಟು ಇಂಥ ಮೆಡಿಸನ್ಗಳನ್ನ, ಎಮರ್ಜೆನ್ಸಿ ಮೆಡಿಸನ್ಗಳನ್ನ ನಾವು ಹತ್ರ ಇಟ್ಕೊಂಡಿರಲೇಬೇಕು. ತಾಯಂದಿರು ಇದನ್ನ ಎಚ್ಚರಿಕೆಯಿಂದ ಇಟ್ಕೊಂಡಿರಲೇಬೇಕು. ಮತ್ತು ಇನ್ನೊಂದು ಇನ್ಸಿಡೆನ್ಸ್, ನಾನು ಧರ್ಮಸ್ಥಳಕ್ಕೆ ಮದುವೆ ಆದ ಹೊಸತ್ರಲ್ಲಿ ನಾವು ಹೊರಟಿದ್ವಿ. ಆ ಟೈಮಲ್ಲಿ ಏನಾಗಿದೆ ಅಂದರೆ, ಸಕಲೇಶ್ಪುರ ಫಾರೆಸ್ಟ್ ಮಧ್ಯ, ಆ ಮಧ್ಯದಲ್ಲಿ ಏನಾಗಿದೆ ಅಂತಂದರೆ, ನಾವು ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಹಿಂದೆಯೇ ಇದ್ದೀವಿ, ಮುಂದೆ ಆ್ಯಕ್ಸಿಡೆಂಟ್ ಆಗಿದೆ. ಅದು ನೈಟ್ ಸೆವೆನ್ ತರ್ಟಿ ಅಥವಾ ಏಯ್ಟ್ ಓ ಕ್ಲಾಕ್ ಇರಬೇಕು. ಆ ಟೈಮಲ್ಲಿ ಆ್ಯಕ್ಸಿಡೆಂಟ್ ಆಗಿ ಏನಾಗಿದೆ, ರೋಡ್ ಫುಲ್ಲು ಬ್ಲಾಕ್ ಆಗಿದೆ. ಆ ರೋಡ್ ಬ್ಲಾಕ್ ಆಗಿ ನಮಗೆ ವೆಹಿಕಲ್ ಮೂವ್ ಮಾ ಮೂವ್ ಆಗ್ತಾನೆ ಇರಲಿಲ್ಲ. ಸುಮಾರು ಇವತ್ತು ರಾತ್ರಿ ಎಂಟು ಗಂಟೆಯಿಂದ ಆ ಥರ ಬ್ಲಾಕ್ ಆಗಿದ್ದು ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ತನಕ ಟ್ರಾಫಿಕ್ ಏನಾಗಿದೆ ಅದು ಕ್ಲಿಯರ್ ಆಗಲೇ ಇಲ್ಲ. ನೈಟೆಲ್ಲ ಫುಲ್ಲು ಆ ಕಾಡು ಮಧ್ಯೆನೇ ಕೂತಿದ್ವಿ ಬಸ್ನಲ್ಲಿ. ಸುಮಾರು ಉದ್ದದ ತನಕ ಜನಗಳಿದ್ರು. ಆದರೂ ನಾವು ಬಸ್ಸಿಂದ ಕೆಳಗಡೆ ಇಳಿಯೋದು ತುಂಬ ಭಯ ಅನ್ನಿಸ್ತಾ ಇತ್ತು. ಯಾಕೆ ಅಂತಂದರೆ ಫುಲ್ಲು ಕಾಡು, ಆ ಕಾಡಿನ ಮಧ್ಯ ಮಧ್ಯೆ ಬರೋವಂಥ ನೈಟಲ್ಲಿ ಬರೋವಂಥ ಸೌಂಡ್ಗಳು ಕೇಳಿದ್ರೆ ಕೆಳಗಿಳಿಯೋಕ್ಕೆ ಭಯ ಆಗ್ತಾಯಿತ್ತು. ಹಾಗಾಗಿ ಕೆಳಗಿಳಿಯೋಕೆ ಆಗ್ತಾ ಇರಲಿಲ್ಲ. ಮಕ್ಳುಗಳು ಸುಮಾರು ಮಕ್ಳುಗಳಿದ್ವು, ತುಂಬ ಮಕ್ಳುಗಳು ಅಳೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಮತ್ತು ತುಂಬ ಹಾಲು ಕುಡಿಯೋವಂಥ ಮಕ್ಳುಗಳಿದ್ವು. ಅವುಗಳು ಹಾಲು ಬೇಕು, ಊಟ ಬೇಕು, ಹೊಟ್ಟೆಗೆ ಹಸಿವು ಅನ್ನೋ ಕಾರಣಕ್ಕೆ ತುಂಬ ಅಳ್ತಿದ್ವು ಮಕ್ಳುಗಳು. ಆ ಸರೌಂಡಿಂಗ್ ಮನೆಗಳು ಕೂಡ ಇಲ್ಲ. ಅಂಥ ಟೈಮಲ್ಲಿ ಯಾರೋ ನೈಟ್ ಮಿಡ್ ನೈಟ್ ಹೋಗಿ ಯಾವುದೋ ಮನೇನ ತುಂಬ ದೂರದಲ್ಲಿ ಕಾಡು ಮಧ್ಯೆ ಹುಡ್ಕೊಂಡು ಹೋಗಿ ಆ ಮಗುಗೆ ಹಾಲು ತಂದು ಕೊಟ್ರಂತೆ. ಎಷ್ಟೋ ಸಲ ಇಂಥ ಸಂದರ್ಭಗಳು ಬರ್ತವೆ. ಆ ಥರ ಇರುವಾಗ ನಾವು ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳಿರೋರು ತುಂಬ ಕೇರ್ಫುಲ್ಲಾಗಿರಬೇಕು. ತಿಂಡಿ, ಊಟ ತಿಂಡಿ ಇಟ್ಕೊಂಡಿರಬೇಕು, ಸ್ವಲ್ಪ ಲೈಟಾಗಾದರೂ ಇಟ್ಕೊಂಡಿರಬೇಕು, ಒಂದು ಟೈಮ್ಗೆ ಮ್ಯಾನೇಜ್ ಆಗೋ ಥರ. ಆ ಹಾಲುಗಳು ಈಗ ಆ ಹಾಲುಗಳನ್ನ ನಾವು ಕ್ಯಾರಿ ಮಾಡೋಕ್ಕಾಗಲ್ಲ, ಲಾಂಗ್ ಲಾಂಗ್ ರೂಟ್ಗೆ ಹಾಲನ್ನ ಕ್ಯಾರಿ ಮಾಡೋಕ್ಕಾಗಲ್ಲ. ಫ್ಲಾಸ್ಕಲ್ಲಿ ಇಟ್ಕೊಂಡ್ರೂ ತುಂಬ ಕೆಡುತ್ತೆ ಅದು, ಆ ಕಾರಣಕ್ಕೆ ನಾವು ಕ್ಯಾರಿ ಮಾಡೋಕ್ಕಾಗಲ್ಲ. ನಾವು ತುಂಬ ದೂರ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ದಾಗ ಅಟ್ಲೀಸ್ಟ್ ಹಾಲಿನ ಪೌಡ್ರನ್ನ ಮತ್ತು ಹಾಲು ಬಾಟ್ಲುಗಳನ್ನ ಇಟ್ಕೊಂಡಿರಲೇಬೇಕು. ಈ ಸಲ ನಾನು ಗೋವಾಗೆ ಹೋಗಿದ್ದಾಗ ನಮ್ಮ ಅಣ್ಣನ ಮನೆ ಇರೋದು ಅಪಾರ್ಟ್ಮೆಂಟಲ್ಲಿ. ಆ ಅಪಾರ್ಟ್ಮೆಂಟಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇತ್ತು. ಅಲ್ಲಿಗೆ ನನ್ನ ಮಗಳ ಹಠ ಮಾಡ್ತಾಯಿದ್ಲು, ಇಲ್ಲ ಅಮ್ಮ ನಾನು ಹೋಗಲೇಬೇಕು, ನಾನು ಹೋಗ್ತೀನಿ ಹೋಗ್ತೀನಿ ಅಂದರೆ ಅವ್ರಿಗೆ ಒಂಥರ ಕ್ಯೂರಿಯಾಸಿಟಿ, ಅವ್ರಿಗೊಂಥರ ಆಟ ಆಡೋಕ್ಕೆ ಹೊಸ್ದಾಗಿರುತ್ತೆ, ನಮ್ಮ ಮನೆಯಲ್ಲಿ ಸರೌಂಡಿಂಗ್ ಇರಲ್ಲ, ಅಲ್ಲಿ ಸಿಗ್ತಾಯಿದೆ ಅಂತಂದರೆ ಖುಷಿ. ನಮಗೆ ಆ ಟೈಮ್, ನನಗೆ ಆ ಟೈಮಲ್ಲಿ ಏನು ಅಂತಂದರೆ ಲೇಜಿನೆಸ್ಸು. ನಾನು ಬೇರೆ ಕಡೆ ಹೋಗ್ಬಿಟ್ರೆ ಒಂದು ಸ್ವಲ್ಪ ಲೇಜಿ, ಮನೇಲಿ ಕೆಲಸ ಮಾಡಿ ಮಾಡಿ ಅಯ್ಯೋ ಎಲ್ಲರೂ ಹೋದರೆ ಸಾಕು ಫ್ರೀಯಾಗಿರಬೇಕು ಅಂತ ಆಸೆ ಪಡ್ತೀನಿ. ನಾನು ಸುಮ್ಮನೆ ಕೂತಿದ್ದೀನಿ, ಇವಳು ಹಠ ಮಾಡಿದ್ಲು. ಆದರೆ ನಮ್ಮ ಅಣ್ಣನ ಮಗ ನೈನ್ತ್ ಸ್ಟ್ಯಾಂಡರ್ಡ್, ಅತ್ತೆ ನಾನು ನೋಡ್ಕೋತೀನಿ, ಅವಳನ್ನ ಕಳಿಸಿ ಕಳಿಸಿ ಅವಳನ್ನ ಕೆಳಗೆ ಇಳಿಯೋಕೆ ಬಿಡಲ್ಲ, ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿಯೋಕೆ ಬಿಡಲ್ಲ, ಅವಳು ಬರೀ ಕಾಲು ಹಾಕೊಂಡು ಕೂತ್ಕೊಂಡ್ರೆ ಕಳಿಸಿ ಅಂತ. ನಾನು ಫಸ್ಟ್ ಟೈಮ್ ಕಳಿಸ್ದೆ, ಅವಳು ಆರಾಮಾಗಿ ಆಟ ಆಡ್ಕೊಂಡು ಬಂದ್ಲು. ಆದರೆ ಆಮೇಲೆ ಯೋಚನೆ ಮಾಡಿದೆ, ನಾನು ಈ ಥರ ಮಕ್ಕಳ ಜೊತೆ ಕಳಿಸ್ಬಿಟ್ನಲ್ಲ, ನಾನು ನನ್ನ ಲೇಜಿನೆಸ್ಗೆ ನನ್ನ ಮಗಳನ್ನ ಆ ಥರ ಕಳಿಸ್ಬಿಟ್ನಲ್ಲ. ಈಗ ಎಷ್ಟೋ ಜನ ದೊಡ್ಡೋರು ಇರುವಾಗಲೇ ಅನಾಹುತಗಳಾಗುತ್ತೆ. ಯಾಕೆ ಅಂತಂದರೆ ಮಕ್ಳು ಆಟ ಆಡ್ತಾ ಇದ್ದಾರೆ ಅನ್ಕೋತಾರೆ. ಈಗ ಒಂದು ಮಂಗಳೂರಲ್ಲಿ ಮೂರು ಜನ ಹೆಣ್ಮಕ್ಳಿಗೆ ಅನಾಹುತ ಆಯಿತು. ಯಾವ ಥರ ಅಂದರೆ ಸ್ವಿಮ್ಮಿಂಗ್ ಪೂಲ್ನ ಆಳಕ್ಕೆ ಇಳಿದೆ, ಆಳದ ಜಾಗಕ್ಕೆ ಹೋಗಿ ಮುಳುಗಿ ಸತ್ರು ಅಂತ ಒಬ್ಬರಿಂದ ಒಬ್ಬರು. ಏನು ಹೇಳೋಕ್ಕಾಗಲ್ಲ, ದೊಡ್ಡೋರಿದ್ದಾಗಲೇ ಎಷ್ಟೋ ಸಲ ಈ ಥರ ಅನಾಹುತಗಳ ಅನಾಹುತಗಳಾಗುತ್ತೆ. ದೊಡ್ಡೋರಿಗೆ ಅನಾಹುತ ಆಗುತ್ತೆ, ದೊಡ್ಡೋರಿದ್ದ ಪಕ್ಕ ಅಕ್ಕಪಕ್ಕ ಇದ್ದಾಗಲೇ ಅನಾಹುತಗಳಾಗುತ್ತೆ. ಕೆಲವು ವರ್ಷಗಳಿಂದ ಇನ್ನೊಂದು ಇನ್ಸಿಡೆನ್ಸ್ ನೋಡಿದ್ದೆ, ಯಾವುದೋ ಒಂದು ಹುಡುಗ ಸ್ವಿಮ್ಮಿಂಗ್ ಪೂಲಲ್ಲಿ ಆ ಥರ ಅನಾಹುತಕ್ಕೆ ಒಳಗಾಗಿದ್ದ. ಯಾವ ಥರ ಅಂತ ಅಂದರೆ ಸಿ ಟ್ರೈನರ್ ಅಕ್ಕಪಕ್ಕ ಇಲ್ಲದೆ ಅದು ಮುಳುಗು ಆ ಮಗು ಮುಳುಗ್ತಾ ಇದ್ರೂ ಅಕ್ಕಪಕ್ಕ ಸ್ವಿಮ್ಮಿಂಗ್ ಮಾಡೋರು ಇದು ಮಗು ಆಟ ಆಡ್ತಾಯಿದೆ, ಅದು ಹೈಸ್ಕೂಲ್ ಹುಡುಗ ಅದು ಆಟ ಆಡ್ತಾಯಿದೆ ಅಂದ್ಕೊಂಡಿದ್ದಾರೆ. ಸರೌಂಡಿಂಗ್ ಅಷ್ಟು ಜನ ಇದ್ರೂ ಆ ಹುಡುಗನ ಪ್ರಾಣ ಹೋಯಿತು. ಈ ಥರ ಚಿಕ್ಕ ಚಿಕ್ಕ ಹುಡುಗರನ್ನ ನಾವು ಸ್ವಿಮ್ಮಿಂಗ್ ಪೂಲಿಗೆ ಬಿಟ್ಬಿಟ್ಟು ನಾನು ಆರಾಮಾಗಿ ಕೂತಿದ್ನಲ್ಲ ಅನ್ನೋದು ನನ್ನ ಮನ್ಸಿಗೆ ಬಂದು ನೆಕ್ಸ್ಟ್ ಟೈಮ್ ನನ್ನ ಮಗಳಿಗೆ ಕೇಳಿದ್ದು, ಸ್ವಿಮ್ಮಿಂಗ್ ಪೂಲ್ ಬಾ ಅಮ್ಮ, ಕಳ್ಸಮ್ಮ ಕಳ್ಸಮ್ಮ ಅಂತ. ನಾನು ಕಳ್ಸೋಕೆ ಹೋಗಲಿಲ್ಲ. ಎಷ್ಟೋ ಇಂಥ ಸಂದರ್ಭದಲ್ಲಿ ನಾವು ಕೇರ್ಲೆಸ್ ಮಾಡಿಬಿಡ್ತೀವಿ, ಆದರೆ ಇಂಥ ವಿಷಯಗಳಿಗೆ ನಾವು ಕೇರ್ಲೆಸ್ ಮಾಡಬಾರ್ದು. ಎಷ್ಟೋ ಮನೆಗಳು first floor, second floor, apartment ಈ ಥರ ಎತ್ತರ ಎತ್ತರದ ಮನೆಗಳಿರ್ತವೆ. ಇಂಥ ಜಾಗದಲ್ಲಿ ನಾವು ಮಕ್ಳುಗಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ನಾವಿರೋದು ಸೆಕೆಂಡ್ ಫ್ಲೋರು. ಈ ಜಾಗದಲ್ಲಿ ಕೂಡ ನನ್ನ ಮಗ ಇದ್ದಾಗ ಫುಲ್ ಒಂದು ಮನೆ ಎಷ್ಟು ಒಂದು ಮನೆ ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ದೊಡ್ಡದಾಗಿ ಬರೀ ಗ್ರಿಲ್ ಇದ್ದಿದ್ದು, ಎಲ್ಲ ಫುಲ್ ಓಪನ್ ಪ್ಲೇಸ್ ಇತ್ತು. ಆ ಜಾಗದಲ್ಲಿ ಅವನನ್ನು ನೋಡ್ಕೊಳ್ಳೋದು ತುಂಬ ದೊಡ್ಡ ಟಾಸ್ಕ್ ಆಗಿತ್ತು ನಾವು ಆಚೆ ಬಿಡ್ದಂಗೆ. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ವಯಸ್ಸಾದವ್ರು ಇದ್ದವರು ಯಾವಾಗಲೂ ಆಚೆನೇ ಕೂತ್ಕೋತಾ ಇದ್ರು. ಆಚೆ ಒಂದು ಚೇರ್ ಇದ್ದೇ ಇರ್ತಾ ಇತ್ತು. ಆ ಚೇರ್ ಮೇಲೆ ಏನಾದರೂ ಒಂದು ಮಗು ಹತ್ತಿ ಸ್ವಲ್ಪ ಬಗ್ದು ಅಂದರೆ ಬೀಳಬೇಕು, ಆ ಥರನೇ ಇದ್ದಿದ್ದು. ಒಂದು ಮನೆ ಕಟ್ಟೋ ಅಷ್ಟು ಅಗಲ ಜಾಗ ಮುಂದೆ ಫುಲ್ ಖಾಲಿ ಇದೆ. ಆ ಖಾಲಿ ಜಾಗ ಎಲ್ಲ ಫುಲ್ ಗ್ರಿಲ್ಲೇ ಇತ್ತು. ಈಗ ಅಂದರೆ ಮನೆ ಇದೆ, ನಮ್ಮ ಪಕ್ಕದಲ್ಲಿ ಮನೆ ಎತ್ತರಕ್ಕೆ ಕಟ್ಕೊಂಡಿರೋದ್ರಿಂದ ಗ್ರಿಲ್ ಇಲ್ಲ ಸದ್ಯಕ್ಕೆ, ಫುಲ್ ಮನೆ ಆಗಿದೆ. ಆದರೆ ನನ್ನ ಮಕ್ ನನ್ನ ಮಗಳು ಹುಟ್ಟಿ ಒನ್ ಇಯರ್ವರೆಗೂ ಆ ಥರ ಮನೆ ಕಟ್ಟಿರಲಿಲ್ಲ, ಫುಲ್ ಗ್ರಿಲ್ಲೇ ಇದ್ದಿದ್ದು. ಅಂಥ ಟೈಮಲ್ಲಿ ಅವಳು ಅವ್ರುಗಳನ್ನೆಲ್ಲ ನೋಡ್ಕೊಳ್ಳೋದು ತುಂಬ ಕಷ್ಟದ ಕೆಲಸನೇ ಆಗಿತ್ತು. ಯಾಕೆಂದರೆ ವಯಸ್ಸಾದವ್ರು ಇದ್ದರು, ಅವ್ರು ಆ ಜಾಗದಲ್ಲಿ ಚೇರ್ ಹಾಕೊಂಡು ಕೂತ್ಕೋತಾ ಇದ್ರು, ಆ ಗ್ರಿಲ್ಲಿಗೆ ಹತ್ರದಲ್ಲಿ ಚೇರ್ ಹಾಕೊಂಡು ಕುಂತ್ಕೋತಾ ಇದ್ರು. ಅಲ್ಲಿ ಕುಂತ್ಕೊಂಡಾಗ ಅವರು ಕುಂತು ಎದ್ದಾಗ ಆ ಚೇರ್ನ ಜರುಗಿಸ್ತಾನೂ ಇರಲಿಲ್ಲ. ಈ ವಿಷಯಕ್ಕೆ ಜಗಳ ಕೂಡ ಆಗ್ತಾಯಿತ್ತು ಮನೆಯಲ್ಲಿ. ಮಾಡಬೇಡಿ ಅಂದ್ರೂ ಇಂಥ ಕೆಲಸ ಮಾಡಬೇಡಿ, ನೀವು ಎದ್ದ ಮೇಲೆ ಅಟ್ಲೀಸ್ಟು ಮಧ್ಯಕ್ಕೆ ಚೇರ್ನ ಜರುಗಿಸಿ, ಸಡನ್ನಾಗಿ ಹೋಗಿ ಏನಾದರೂ ಆ ಥರ ಅನಾಹುತ ಆದರೆ ಏನು ಮಾಡೋದು ಅಂತ ಎಷ್ಟು ಹೇಳಿದ್ರು ಮನೆಯಲ್ಲೂ ಕೇಳ್ತಾ ಇರಲಿಲ್ಲ. ಕೂಡ ನಮ್ಮನೇಲಿ ಈ ಥರ ಕೂಡ ಸಮಸ್ಯೆ. ಈ ಥರ ನಿಮ್ಗೆ ಯಾರದೇ ಮನೆಗೆ ಹೋದಾಗ್ಲೂ ಅದೇ ಥರ ಏನಾದ್ರೂ ಸೆಕೆಂಡ್ ಫ್ಲೋರ್ ಫಸ್ಟ್ ಫ್ಲೋರಲ್ಲೆಲ್ಲ ಇದ್ದರೆ ಮಕ್ಳುಗಳಿಗೆ ಮಕ್ಳುಗಳಿಗೆ ಟೆರೆಸ್ ಮೇಲೆ ಕಳಿಸ್ದೇ ಇರೋಕ್ಕೆ ಹೇಳಬೇಕು. ಮತ್ತು ಏನಾದ್ರು ಕಳಿಸಿದ್ರೆ ಅಕಸ್ಮಾತ್ ಪೇರೆಂಟ್ಸ್ಗಳು ಅಥವಾ ದೊಡ್ಡವ್ರು ಹೋಗಿ ನೋಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಬ ಡೋರ್ನ ಓಪನ್ ಮಾಡಬೇಡಿ, ಟೆರೆಸ್ ಮೇಲೆ ಹೋಗೋಕ್ಕೆ ಡೋರ್ನ ಓಪನ್ ಮಾಡಬೇಡಿ, ಆದಷ್ಟು ಕ್ಲೋಸಾಗಿ ಇಟ್ಟರೆ. ಅಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಎಚ್ಚರಿಕೆ ಕೊಟ್ಟು ಕಳಿಸ್ಬೇಕು. ಮೇಲೆ ಹತ್ತಬೇಡಿ, ಟೆರೆಸ್ ಮೇಲೆ ಹತ್ತಬೇಡಿ ಅಂತ ಹೇಳಿ ಕಳಿಸ್ಬೇಕು. ಎಷ್ಟೋ ಸಲ ನಾವು ಮಕ್ಳುಗಳಿಗೆ ಹೇಳಿದ್ರು ಅವ್ರುಗಳು ಕೇಳಲ್ಲ, ಯಾಕೆಂದರೆ ಅವ್ರಿಗೆ ಅಷ್ಟು ಆ ವಿಷಯಗಳು ಸೀರಿಯಸ್ನೆಸ್ ಅಷ್ಟು ಗೊತ್ತಿರಲ್ಲ. ಆದರೆ ಅಲ್ಲಿನ ಮನೆಯವ್ರುಗಳಿಗಾದ್ರೂ ನಾವು ಹೇಳಬೇಕು, ಟೆರೆಸ್ದು ಡೋರ್ ಏನಿದೆ ಅದನ್ನು ಓಪನ್ ಮಾಡಬೇಡಿ, ಆದಷ್ಟು ಕಳಿಸ್ಬೇಡಿ ಅಂತ ಮನೆಯವ್ರುಗಳಿಗೆ ಎಚ್ಚರಿಕೆ ಕೊಟ್ಟು ಕಳಿಸೋದು ಆದಷ್ಟು ಸೂಕ್ತ ಅಂತ ಅನ್ಕೊತೀನಿ. ಇಷ್ಟು ಎಷ್ಟೋ ವಿಷಯಗಳನ್ನ ನಿಮ್ಮ ಹತ್ರ ಹೇಳಿದೆ. ಇಂಥ ಎಷ್ಟೋ ಸಮಸ್ಯೆಗಳನ್ನ ನಾನು ನನ್ನ ಮನೇಲಿ ಕೂಡ ಎದುರಿಸಿದ್ದೀನಿ. ವಯಸ್ಸಾದವ್ರು ಇದ್ದಾರೆ, ಆದರೆ ಮಾತ್ರೆಗಳನ್ನ ಕೆಳಗೆ ಬೀಳಿಸ್ದಂಗೆ ನೋಡ್ಕೊಳ್ಳಿ ಅಂದರೆ ನೋಡ್ಕೋತಾ ಇರಲಿಲ್ಲ. ಅವ್ರ ರೂಮ್ನ ಕಸ ಗುಡಿಸಿದ್ರೆ ದಿನಕ್ಕೆ ಎರಡು ಮೂರು ಮಾತ್ರೆ ಪೇಯ್ನ್ ಕಿಲ್ಲರ್ಗಳು ಸಿಗ್ತಾನೆ ಇತ್ತು. ಶುಗರು ಬಿ ಪಿ ಇರೋದ್ರಿಂದ ಆ ಮಾತ್ರೆಗಳು ಅಷ್ಟೇ ಕೆಳಗೆ ಬಿದ್ದರೆ ಅವರು ಎತ್ತುತ್ತಾನೆ ಇರಲಿಲ್ಲ. ಕೆಳಗೆ ಬಿದ್ದೋದ್ರೆ ಆ ಮಾತ್ರೆ ಹೋದರೆ ಹೋಗಲಿ ಅಂತೇಳಿ ಇನ್ನೊಂದು ಶೀಟಿಂದ ತೆಗೆದಿಟ್ಕೋತಾ ಇದ್ರು. ದಿನ ಎರಡು ಮೂರು ಮಾತ್ರೆ ಬಿದ್ದಿರ್ತಾ ಇತ್ತು. ನಾನಂತೂ ಆದಷ್ಟು ಅವ್ರ ರೂಮ್ಗೆ ಕಳಿಸ್ದ ಹಾಗೆ ನೋಡ್ಕೊಂಡಿದ್ದೀನಿ ಮಕ್ಳುಗಳನ್ನ. ಹಾಗೆ ಮನೆ ಮುಂದೆ ಬಕೆಟಲ್ಲಿ ನೀರು ಇಡಬೇಡಿ ಅಂದರೂ ಕೂಡ ಕೇಳ್ತಾ ಇರಲಿಲ್ಲ. ಆದಷ್ಟು ಮಕ್ಳುಗಳನ್ನ ಎರಡು ನಿಮಿಷನೂ ಕಣ್ಣಿಗೆ ಮರೆಯಾಗ್ದಂಗೆ ನಾನು ಮಕ್ಳುಗಳನ್ನ ಕಾಪಾಡ್ಕೋಬೇಕಾಯಿತು. ಹಾಗೆ ಆ ಚೇರ್ಗಳನ್ನ ಆಚೆ ಕೂಡ ಇಡಬೇಡಿ, ಗ್ರಿಲ್ ಪಕ್ಕದಲ್ಲಿ ಇಡಬೇಡಿ ಅಂದರೂ ಕೂಡ ಅವ್ರು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಉಲ್ಟಾ ನನಗೆ ಬೈತಾಯಿದ್ರು. ಯಾಕೆ ಅಂತಂದರೆ ನಮಗೆ ಕೂತ್ಕೊಳ್ಳೋಕೆ ಬಿಡಲ್ಲ ಇವಳು, ಎಲ್ಲಂದ್ರಲ್ಲಿ ಇದು ಮಾಡ್ತಾಳೆ, ನಮಗೆ ನಮ್ಗೆ ಕೂತ್ಕೊಳ್ಳೋಕೆ ಫ್ರೀಡಮ್ ಕೊಡ್ತಾಯಿಲ್ಲ. ಇಂಥ ವಿಷಯಗಳು ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗದೆ ಅವರು ನನಗೆ ಬೈತಾಯಿದ್ರು. ಇವಳು ಏನು ನನಗೆ ಕುಂತ್ಕೊಳ್ಳೋಕೆ ಬಿಡಲ್ಲ, ನಿಂತ್ಕೊಳ್ಳೋಕೆ ಬಿಡಲ್ಲ, ಎಲ್ಲ ಜಾಗದಲ್ಲೂ ಅಡ್ಡ ಹಾಕ್ತಾಳೆ, ನನಗೆ ಏನು ಮಾಡೋಕ್ಕೂ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವ್ರುಗಳೇ ಬೈತಾಯಿದ್ರು. ಇಂಥ ಎಷ್ಟೋ ಸಮಸ್ಯೆಗಳನ್ನ ನಾನು ಎದುರಿಸ್ಬೇಕಾಯಿತು. ಆದರೆ ಆದಷ್ಟು ನಿಮ್ಮ ಮನೆಯಲ್ಲಿ ದೊಡ್ಡೋರು ಇರೋರು ಯಾರನ್ನು ಮಕ್ಳಿಗೆ ಈ ಥರ ಅನಾಹುತ ಆಗುತ್ತೆ ಅಂದರೆ ಯಾರೂ ಇದಕ್ಕೆ ಆಸ್ಪದ ಕೊಡಲ್ಲ ಅಂದ್ಕೊಂಡಿದ್ದೀನಿ. ಆದಷ್ಟು ಈ ಥರ ಏನಾದ್ರು ಇದ್ದರೆ ನಿಮ್ಮ ದೊಡ್ಡವ್ರಿಗೂ ಹೇಳಿ, ಈ ಥರ ಎಲ್ಲ ಮಾಡಬೇಡಿ, ಆದಷ್ಟು ಮಾತ್ರೆ ಬಕೆಟಲ್ಲಿ ನೀರಿಡೋದು ಇಂಥ ಕೆಲಸಗಳನ್ನ ಮಾಡಬೇಡಿ ಅಂತ ಹೇಳಿದ್ರೆ ಖಂಡಿತ ಅವ್ರುಗಳು ಮಾಡಲ್ಲ. ಮಕ್ಕಳಿಗೆ ಸಂಬಂಧಪಟ್ಟಂತೆ ನನ್ನ ಅನುಭವಕ್ಕೆ ಬಂದಷ್ಟು ವಿಷಯಗಳನ್ನ ನಿಮ್ಮ ಹತ್ರ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. Thank you so much.